ವೀಕ್ಷಕರಿಗೆಲ್ಲ ನಮಸ್ಕಾರ. ವಿಧವೆಯ ಬಾಳಲ್ಲಿ ಹೊಸ ಜೀವನ ಅರಳಿತೆ. ಬನ್ನಿ ಸ್ನೇಹಿತರೆ, ಹೊಸ ಕತೆ ನೋಡೋಣ ಯಾವ ರೀತಿ ಇದೆ ಅಂತ.
ಮಳೆ ಸುರಿಸುತ್ತಿದ್ದ ಸಂಜೆ, ಹಳ್ಳಿ ರಸ್ತೆಯ ತುದಿಯಲ್ಲಿ ಇರುವ ಒಂದು ಚಿಕ್ಕ ಮನೆಯ ಮುಂಭಾಗದಲ್ಲಿ ಒಬ್ಬಳು ಮಹಿಳೆ ಮೌನವಾಗಿ ಕುಳಿತು ಆಕಾಶ ನೋಡುತ್ತಿದ್ದಳು. ಅವಳ ಹೆಸರು ಸಾವಿತ್ರಿ. ವಯಸ್ಸು ಕೇವಲ 32. ಆದರೆ ಮುಖದಲ್ಲಿ 60 ವರ್ಷದ ನೋವು. ಕಣ್ಣಲ್ಲಿ ಕನಸುಗಳಿಲ್ಲ, ಆದರೆ ಹೃದಯದಲ್ಲಿ ಮಾತ್ರ ಗಾಯಗಳೇ ಗಾಯಗಳು. ಸಾವಿತ್ರಿ ತುಂಬ ಹರ್ಷಭರಿತ ಹುಡುಗಿ. ಬಡ ಕುಟುಂಬದಲ್ಲಿ ಹುಟ್ಟಿದ್ದರೂ ಅವಳ ಮನಸ್ಸು ತುಂಬ ದೊಡ್ಡದು. ಅವಳ ಶಾಲೆಯಲ್ಲಿ ಮೊದಲಿಗಳು ಎಂದೆಲ್ಲ ಎಲ್ಲರೂ ಹೇಳುತ್ತಿದ್ದರು. ಈ ಹುಡುಗಿ ಒಮ್ಮೆ ದೊಡ್ಡವಳಾಗುತ್ತಾಳೆ, ಆದರೆ 20ರ ಹರೆಯದಲ್ಲಿ ಮದುವೆಯಾಗುತ್ತದೆ. ರಾಮು ಎಂಬ ಸರಳ ಒಳ್ಳೆಯ ಹೃದಯದ ವ್ಯಕ್ತಿ ಅವಳ ಗಂಡನಾಗಿ ಬರುತ್ತಾನೆ. ಅವರಿಬ್ಬರ ಜೀವನ ಬಡವಾಗಿತ್ತು, ಆದರೆ ಸಂತೋಷದಿಂದ ತುಂಬಿತ್ತು. ಸಂಜೆ ಇಬ್ಬರು ಮನೆ ಮುಂದೆ ಕುಳಿತು ಚಹಾ ಕುಡಿಯುತ್ತಾ ಮಾತನಾಡುತ್ತಿದ್ದ ವೇಳೆ ಸಾವಿತ್ರಿ ಹೇಳುತ್ತಿದ್ದಳು, ನಮ್ಮ ಮನೆ ಚಿಕ್ಕದಾದರೂ ನಮ್ಮ ಪ್ರೀತಿ ದೊಡ್ಡದು. ಅದಕ್ಕೆ ರಾಮು ನಗುತ್ತಾ, ನಿನ್ನ ನಗುವೇ ನನ್ನ ಐಶ್ವರ್ಯ ಎಂದು ಸಂತಸದಿಂದ ಹೇಳುವನು. 2 ವರ್ಷಗಳಲ್ಲಿ ಇಬ್ಬರು ಮಕ್ಕಳಾದರು. ಮಗಳು ದೀಪಾ, ಮಗ ಕಿರಣ್. ಮನೆ ನಗುವಿನಿಂದ ತುಂಬಿತ್ತು. ಒಂದು ದಿನ ರಾಮು ಕೆಲಸಕ್ಕೆ ಹೋದ, ಆದರೆ ಮತ್ತೆ ಮನೆಗೆ ಬರಲಿಲ್ಲ. ಅವನು ಕೆಲಸದ ಸ್ಥಳದಲ್ಲಿ ಅಪಘಾತದಲ್ಲಿ ಮೃತಪಟ್ಟ. ಸುದ್ದಿ ಕೇಳಿ ಕ್ಷಣ ಸಾವಿತ್ರಿಯ ಜಗತ್ತು ನಿಂತಿತು. ಇದು ಸುಳ್ಳು, ನನ್ನ ರಾಮು ಬರ್ತಾನೆ ಎಂದು ಕಿರುಚುತ್ತಿದ್ದಳು. ಆದರೆ ಶವ ಮಾತ್ರ ಬಂತು. ಅವಳು ರಾಮುವಿನ ಶವದ ಮೇಲೆ ಬಿದ್ದು ಅತ್ತಳು. ಜೊತೆಯಲ್ಲಿ ನೀವು ನನ್ನನ್ನು ಕರೆದುಕೊಂಡು ಹೋಗು, ನಾನು ಹೇಗೆ ಬದುಕಲಿ? ಅವಳ ಜೀವನ ಮುಂದೆ ಕತ್ತಲಾಯಿತು. ಸಾವಿತ್ರಿಗೆ 2 ಮಕ್ಕಳು. ಹಣ ಇಲ್ಲ, ಬೆಂಬಲ ಇಲ್ಲ. ಸಂಬಂಧಿಕರು ಹೇಳುತ್ತಿದ್ದರು, ಮಕ್ಕಳನ್ನು ಯಾರಿಗಾದರೂ ಕೊಡು, ನೀನು ಮತ್ತೆ ಮದುವೆಯಾಗು. ಆದರೆ ಅವಳು ಹೇಳಿದಳು, ನನಗೆ ಮಕ್ಕಳೇ ನನ್ನ ಪ್ರಪಂಚ. ನನ್ನ ಮಕ್ಕಳಿಗಾಗಿ ಮನೆ ಮನೆಗೆ ಕೆಲಸ ಮಾಡುವುದು, ಬೇರೆಯವರ ಮನೆಯಲ್ಲಿ ಪಾತ್ರೆ ತೊಳೆಯುವುದು, ಹೊಲದಲ್ಲಿ ಕೂಲಿ ಕೆಲಸ ಮಾಡಿ ತನ್ನ ಹೊಟ್ಟೆ ಹಸಿದರೂ ಮಕ್ಕಳಿಗೆ ಊಟ ಮಾಡಿಸಿ ರಾತ್ರಿ ಅವಳು ಊಟವಿಲ್ಲದೆ ಮಲಗುತ್ತಿದ್ದಳು. ಮಕ್ಕಳು ಕೇಳಿದರೆ, ಅಮ್ಮ ನೀನು ತಿನ್ನಲಿಲ್ಲವೇ? ನಾನು ತಿಂದೆ ಕಣೋ ಎಂದು ಸುಳ್ಳು ಹೇಳುತ್ತಿದ್ದಳು. ಸಮಾಜದಲ್ಲಿ ಕೆಲವು ಜನರು ಅವಳಿಗೆ ತುಚ್ಛವಾಗಿ ನಿಂದಿಸಿ ನೋವು ಕೊಡುತ್ತಿದ್ದರು. ವಿಧವೆ ಎಂದು ಹಂಗಿಸುತ್ತಿದ್ದರು. ಕೆಟ್ಟ ಮಾತುಗಳು, ತಿರಸ್ಕಾರ, ಅಪಮಾನ. ಹಳ್ಳಿಯವರು ಬಹಳ ಮಾತನಾಡುತ್ತಿದ್ದರು. ನೀನು ಒಬ್ಬಳೇ ಇರುವ ಹೆಂಗಸು, ಎಚ್ಚರ.
ಆದರೆ ಅವಳು ತಲೆ ತಗ್ಗಿಸಲಿಲ್ಲ. ನಾನು ದುರ್ಬಲವಲ್ಲ. ನಾನು ಎರಡು ಮಕ್ಕಳ ತಾಯಿ. ನನ್ನ ಹೃದಯದಲ್ಲಿ ಒಂದೇ ಗುರಿ, ನನ್ನ ಮಕ್ಕಳು ಬೆಳೆದು ದೊಡ್ಡವರಾಗಬೇಕು. ಕೆಲವು ವರ್ಷಗಳು ಕಳೆದವು. ದೀಪಾ ನರ್ಸ್ ಆದಳು. ಕಿರಣ್ ಇಂಜಿನಿಯರ್ ಆದ. ಮಕ್ಕಳು ತಾಯಿಗೆ ಹೇಳುತ್ತಿದ್ದರು, ಅಮ್ಮ, ನೀನೇ ನಮ್ಮ ದೇವರು. ಆ ದಿನ ಸಾವಿತ್ರಿ ಬಹಳ ಅತ್ತಳು. ಅವಳ ಪಟ್ಟ ಪರಿಶ್ರಮಕ್ಕೆ ಮತ್ತು ತ್ಯಾಗಕ್ಕೆ ದೇವರು ನನಗೆ ಸರಿಯಾದ ಫಲ ಕೊಟ್ಟಿದ್ದಾನೆ ಎಂದು. ಮಕ್ಕಳು ಕೆಲಸ ಅರಸಿ ನಗರಕ್ಕೆ ಹೋದರು. ಮನೆ ಮತ್ತೆ ಖಾಲಿ ಖಾಲಿಯಾಯಿತು. ರಾತ್ರಿ ಮೌನ. ರಾಮುವಿನ ಫೋಟೋ ಮುಂದೆ ಕುಳಿತು, ನಾನು ಎಲ್ಲವನ್ನೂ ಮಾಡಿದೆ, ಆದರೆ ಈಗ ತುಂಬ ಒಂಟಿಯಾಗಿದ್ದೇನೆ ರಾಮು. ಅವಳ ಕಣ್ಣಲ್ಲಿ ಮತ್ತೆ ಖಾಲಿತನ. ಒಂದು ದಿನ ಹಳ್ಳಿಯ ಶಾಲೆಗೆ ಹೊಸ ಶಿಕ್ಷಕನಾಗಿ ಮಧುಕರೆಂಬ ವ್ಯಕ್ತಿ ಬಂದ. ಬಹಳ ಶಾಂತ, ಸರಳ ಸ್ವಭಾವದ ವಿದುರ. ಅವನು ಸಾವಿತ್ರಿಯನ್ನು ಗಮನಿಸುತ್ತಿದ್ದ. ಅವಳ ಶ್ರಮ, ಒಳ್ಳೆಯ ಮನಸ್ಸು ಅವನಿಗೆ ಗೌರವ ಹುಟ್ಟಿಸಿತು. ಒಂದು ದಿನ ಮಧುಕರ್ ಅವಳನ್ನು ಕೇಳೇ ಬಿಟ್ಟ, ನೀವು ಇಷ್ಟು ಯಾಕೆ ಕಷ್ಟಪಟ್ಟು ಬದುಕುತ್ತೀರಾ? ಸಾವಿತ್ರಿ ಸಣ್ಣದಾಗಿ ನಕ್ಕಳು. ಕಷ್ಟಗಳು ನನಗೆ ಜೀವನ ಕಲಿಸಿದೆ. ಮಧುಕರ ನಿಧಾನವಾಗಿ ಅವಳಿಗೆ ಸ್ನೇಹಿತನಾದ. ಔಷಧ ತಂದುಕೊಡುತ್ತಿದ್ದ, ಮಾತನಾಡುತ್ತಿದ್ದ, ಸಹಾಯ ಮಾಡುತ್ತಿದ್ದ. ಅವಳು ಹಲವು ವರ್ಷಗಳ ನಂತರ ಈಗ ನಕ್ಕಳು. ಮಕ್ಕಳು ಕೆಲಸ ಅರಸಿ ನಗರಕ್ಕೆ ಹೋದ ಮೇಲೆ ಸಾವಿತ್ರಿ ಕೆಲಸವನ್ನು ಹುಡುಕಿಕೊಂಡು ಶಾಲೆಗೆ ತೆರಳಿದ್ದಳು. ಅಡುಗೆ ಕೆಲಸ ಮಾಡುವುದು ಮತ್ತು ಶಿಕ್ಷಕರಿಗೆ ನೀರು ಸರಬರಾಜು ಮಾಡುವುದು, ಕೆಲವೊಂದು ಸಣ್ಣ ಪುಟ್ಟ ಕೆಲಸವನ್ನು ಮಾಡಲು ಶುರು ಮಾಡಿದಳು. ಇವಳ ಪ್ರಾಮಾಣಿಕತೆ, ಒಳ್ಳೆಯತನ ಮಧುಕರ್ ನೋಡಿದ್ದ. ಸಾವಿತ್ರಿ ತಾನಾಯಿತು, ತನ್ನ ಕೆಲಸವಾಯಿತು. ಯಾವುದೇ ತಂಟೆ ತಕರಾರಿಲ್ಲದೆ ಕೆಲಸವನ್ನು ಮಾಡುತ್ತಿದ್ದಳು. ಬಹಳ ರುಚಿಕಟ್ಟಾದ ಅಡುಗೆಯನ್ನು ಮಾಡುತ್ತಿದ್ದ ಸಾವಿತ್ರಿಯನ್ನು ಗಮನಿಸಿದ್ದ. ಅಷ್ಟೇ ಅಲ್ಲದೆ ಎಲ್ಲ ಮಕ್ಕಳಿಗೂ ಸರಿಸಮಾನವಾಗಿ ಊಟವನ್ನು ನೀಡುತ್ತಿದ್ದಳು. ಊಟ ಮಾಡಲು ಬಾರದಿದ್ದ ಮಕ್ಕಳಿಗೆ ಸ್ವತಃ ತಾನೇ ಊಟವನ್ನು ಪ್ರೀತಿಯಿಂದ ಮಾಡಿಸುತ್ತಿದ್ದಳು. ಶಾಲೆಯಲ್ಲಿರುವ ಎಲ್ಲ ಮಕ್ಕಳನ್ನು ತನ್ನ ಮಕ್ಕಳೆಂದೇ ಭಾವಿಸಿ ಸರಿಯಾಗಿ ಓದಲು ಮಾರ್ಗದರ್ಶನ ನೀಡುತ್ತಿದ್ದಳು. ಇವೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿದ್ದ ಮಧುಕರನಿಗೆ ಅವಳ ಮೇಲೆ ಪ್ರೀತಿ ಉಂಟಾಯಿತು. ಅವನು ಕೂಡ ಒಂಟಿಯಾಗಿ ಜೀವನ ನಡೆಸುತ್ತಿದ್ದ. ಹೆಂಡತಿಯನ್ನು ಕಳೆದುಕೊಂಡ ಮೇಲೆ ಅವನು ಜೀವನದಲ್ಲಿ ನಿರೀಕ್ಷೆಯನ್ನು ಇಟ್ಟುಕೊಂಡಿರಲಿಲ್ಲ. ಮಧುಕರ್ನ ಹೆಂಡತಿ ಸುಮಾ ಒಂದು ಹೆರಿಗೆಯಲ್ಲಿ ಪ್ರಾಣ ಬಿಟ್ಟಿದ್ದಳು. ಅವಳು ಕೂಡ ಮಧುಕರ್ನನ್ನು ತುಂಬ ಪ್ರೀತಿಸುತ್ತಿದ್ದಳು. ಸುಮಾಗೆ ಹೆಣ್ಣು ಮಗು ಜನಿಸಿತ್ತು. ಆದರೆ ದುರದೃಷ್ಟ ಏನೋ ಗೊತ್ತಿಲ್ಲ, 6 ತಿಂಗಳು ಮಗು ಇರುವಾಗ ಕಾಮಾಲೆ ರೋಗಿಗೆ ತುತ್ತಾಗಿ ಆ ಮಗು ಮರಣ ಹೊಂದಿತು. ಇದರಿಂದ ಮಧುಕರ್ ತುಂಬ ಜರ್ಜರಿತನಾಗಿದ್ದ. ಸುಮಾ ಏನೋ ನನ್ನ ಬಿಟ್ಟು ಹೋದಳು, ಆದರೆ ಮಗು ಕೂಡ ನನ್ನ ಜೊತೆ ಇರುವ ಸೌಭಾಗ್ಯನೂ ಇಲ್ಲ ಎಂದು ಬಹಳ ದುಃಖಿಸಿದ್ದ. ಮಧುಕರ್ ತಂದೆ ತಾಯಿಯನ್ನು ಕೂಡ ಈ ಮೊದಲೇ ಕಳೆದುಕೊಂಡಿದ್ದ. ಈ ಮಗು ನನ್ನ ಜೀವನದ ಬೆಳಕಾಗಿ ಬಂದಿತೆಂದು ಅಂದುಕೊಂಡಿದ್ದ. ಆದರೆ ವಿಧಿ ಮುಂದೆ ಆತ ಶರಣಾಗಿದ್ದ. ಈ ರೀತಿ ಯಾರೂ ಇಲ್ಲದೆ ಒಂಟಿಯಾಗಿ ಜೀವನವನ್ನು ನಡೆಸುತ್ತಾ ಇದ್ದ. ಮಧುಕರ್ ಸ್ನೇಹಿತರು ಆತನಿಗೆ ಸುಮಾರು ಬಾರಿ ಮದುವೆಯಾಗಲು ಒತ್ತಾಯಿಸಿದ್ದರು. ಆದರೆ ಮಧುಕರ್ ಯಾವ ಮದುವೆನೂ ಬೇಡಪ್ಪ ಎಂದು ಅವರ ಮಾತನ್ನು ತಳ್ಳಿಹಾಕುತ್ತಿದ್ದ. ಆದರೆ ಎಷ್ಟು ಅಂತ ಹೀಗೆ ಒಂಟಿ ಜೀವನ ಸಾಗಿಸುವುದು? ಯಾರಾದರೂ ಜೊತೆಗಿದ್ದರೆ ಜೀವನ ಹೇಗೆ ಸಾಗಿ ಹೋಗುತ್ತದೆ ಗೊತ್ತೇ ಆಗುವುದಿಲ್ಲ. ಅದೇ ಒಬ್ಬಂಟಿ ಇದ್ದರೆ ಬಹಳ ಕಷ್ಟ. ಯಾವುದಾದರೂ ರೋಗ ಬಾಧಿಸಿದರೆ ಆಗ ನನ್ನನ್ನು ಯಾರು ಆರೈಕೆ ಮಾಡುತ್ತಾರೆ? ಹೀಗೆ ಸುಮಾರು ಬಾರಿ ಆತ ತನ್ನನ್ನೇ ತಾನು ಪ್ರಶ್ನೆ ಮಾಡಿಕೊಳ್ಳುತ್ತಿದ್ದ. ಒಂದೊಂದು ಬಾರಿ ಸುಮಾಗೆ ಆದ ಘಟನೆಯನ್ನು ನೆನಪಿಸಿಕೊಂಡು ಮತ್ತೆ ಹಾಗೆ ಆದರೆ ಎಂದು ಕೊರಗುತ್ತಿದ್ದ. ಇತ್ತೀಚೆಗೆ ಸಾವಿತ್ರಿಯನ್ನು ನೋಡಿದ ಮೇಲೆ ಆತನ ಜೀವನದ ಮೇಲೆ ಅಭಿಪ್ರಾಯವೇ ಭಿನ್ನವಾಯಿತು. ಸಾವಿತ್ರಿಯಂತಹ ಒಳ್ಳೆಯ ಸದ್ಗುಣಿ, ಉತ್ತಮ ಗೃಹಿಣಿ ಸಿಕ್ಕರೆ ಮದುವೆ ಆಗಬಹುದು ಎನ್ನುವ ಯೋಚನೆಗೆ ಬಂದ. ಈ ವಿಷಯವನ್ನು ಸಾವಿತ್ರಿಯ ಮುಂದೆ ಪ್ರಸ್ತಾಪ ಮಾಡುವ ಯೋಚನೆ ಮಾಡಿದ. ಮತ್ತೊಮ್ಮೆ ಆತ ಅವಳು ಏನಂದುಕೊಂಡಾಳೋ ಎನ್ನುವ ಆತಂಕವೂ ಇತ್ತು. ಒಂದು ದಿನ ಶಾಲೆಯಲ್ಲಿ ಮಧುಕರ್ ಊಟ ಮಾಡುವಾಗ ಜೋರಾಗಿ ಒಮ್ಮೆಲೆ ಕೆಮ್ಮಲು ಶುರು ಮಾಡಿದ. ಆಗ ಸಾವಿತ್ರಿ ಓಡೋಡಿ ಬಂದು ಆತನಿಗೆ ನೀರು ಕೊಟ್ಟು ತಲೆಯನ್ನು ಸವರಿದಳು. ಖಾರ ಆತನ ನೆತ್ತಿಗೆ ಏರಿತ್ತು. ಆತನ ಕಣ್ಣಿನಿಂದ ನೀರು ಒಂದೇ ಸಮನೆ ಸುರಿಯುತ್ತಿತ್ತು. ಅವಳು ಏನೂ ಯೋಚಿಸದೆ ತನ್ನ ಸೆರಗಿನಿಂದ ಆತನ ಕಣ್ಣೀರನ್ನು ಒರೆಸಿಬಿಟ್ಟಳು. ಆಗ ಮಧುಕರ್ ಮತ್ತು ಸಾವಿತ್ರಿಯ ಇಬ್ಬರು ಕಣ್ಣುಗಳು ಸೇರಿದವು. ಸ್ವಲ್ಪ ಕ್ಷಣ ಇಬ್ಬರು ಒಬ್ಬರಿಗೊಬ್ಬರು ಹಾಗೇ ನೋಡುತ್ತಾ ನಿಂತು ಬಿಟ್ಟರು. ಒಂದು ರೀತಿ ದುಷ್ಯಂತ ಶಕುಂತಲೆಯ ಹಾಗೆ. ಆಗಲೇ ಇಬ್ಬರಿಗೂ ಅಲ್ಲಿ ಪ್ರೀತಿ ಚಿಗುರಿತ್ತು. ಮತ್ತೆ ಸುಧಾರಿಸಿಕೊಂಡು ಕಲ್ಪನಾ ಲೋಕದಿಂದ ವಾಸ್ತವ ಜಗತ್ತಿಗೆ ಮರಳಿದರು. ಆಗ ಮಧುಕರ್ ಸಾವಿತ್ರಿಯ ಕೈಯನ್ನು ಗಟ್ಟಿಯಾಗಿ ಹಿಡಿದೆಳೆದ. ಸಾವಿತ್ರಿ ಕೈಯನ್ನು ಕೊಸರಿಕೊಂಡು ಅಡುಗೆ ಕೋಣೆಗೆ ಓಡಿ ಹೋದಳು. ಮಾರನೇ ದಿನ ಮಧುಕರ್ ಶಾಲೆಯಲ್ಲಿ ಸಾವಿತ್ರಿಯನ್ನು ಎಲ್ಲಿಯೂ ನೋಡಲಿಲ್ಲ. ಆತನಿಗೆ ಒಂದು ರೀತಿ ಆತಂಕವಾಯಿತು. ನಿನ್ನೆ ನಡೆದ ಘಟನೆಯಿಂದ ಅವಳು ಶಾಲೆಯನ್ನೇ ಬಿಟ್ಟಳು ಎಂದು ತಪ್ಪು ತಿಳಿದು ಕ್ಷಮೆ ಕೇಳಲು ಆಫೀಸ್ ರೂಮ್ಗೆ ಹೋಗಿ ಅವಳ ಮನೆಯ ಅಡ್ರೆಸ್ಸನ್ನು ತೆಗೆದುಕೊಂಡು ಸಾಯಂಕಾಲ ನೇರವಾಗಿ ಅವಳ ಮನೆಗೇನೇ ಹೋದ.
ಸಾಯಂಕಾಲ ಸಾವಿತ್ರಿಯ ಮನೆಯನ್ನು ಹುಡುಕಿಕೊಂಡ ಹೊರಟ ಮಧುಕರ್ಗೆ ಅವಳ ಮನೆ ಸಿಗಲೇ ಇಲ್ಲ. ಕೊನೆಗೆ ಅಲ್ಲೊಂದಿಷ್ಟು ಮಕ್ಕಳು ಆಟವಾಡುತ್ತಿದ್ದಲ್ಲಿ ಹೋಗಿ ಅವಳ ಹೆಸರನ್ನು ಹೇಳಿದಾಗ ಆಂಟಿಯ ಮನೆ ಅಲ್ಲಿ ಎಂದು ಮಕ್ಕಳು ಹೇಳಿದರು. ಆಗ ಆತ ನಿಟ್ಟುಸಿರು ಬಿಟ್ಟ. ಆ ಮಕ್ಕಳು, ಆ ಆಂಟಿ ನಮಗೆ ದಿನಾಲು ತಿನ್ನಲು ಚಾಕ್ಲೇಟ್ ಕೊಡ್ತಾರೆ ಎಂದು ಹೇಳಿದವು. ಆಗ ಮಧುಕರ್ ನಸುನಕ್ಕ. ಮನೆಗೆ ಹೋಗಿ ಬಾಗಿಲನ್ನು ಬಡಿದ. ಆದರೆ ಸುಮಾರು ಹೊತ್ತು ಬಾಗಿಲು ತೆಗೆಯಲೇ ಇಲ್ಲ. ಇನ್ನೇನು ಮನೆಗೆ ಹೋಗಬೇಕು ಎನ್ನುವರಲ್ಲಿ ಆಗ ಬಾಗಿಲು ತೆಗೆದ ಶಬ್ದವಾಯಿತು. ಆಗ ಸಾವಿತ್ರಿಯನ್ನು ನೋಡಿ ನಸುನಕ್ಕ. ಆದರೆ ಸಾವಿತ್ರಿಯ ಮುಖ ಬಾಡಿ ಹೋಗಿತ್ತು. ಅವಳು ಮಧುಕರ್ನನ್ನು ನೋಡಿದ ಮೇಲೆ ಒಂದು ರೀತಿ ಮೂರ್ಛೆ ಹೋಗಿ ಬೀಳುವ ಸ್ಥಿತಿಯಲ್ಲಿದ್ದಾಗ ಅವಳನ್ನು ಗಟ್ಟಿಯಾಗಿ ಹಿಡಿದ. ಅವಳ ಮೈ ಕೆಂಡದಂತೆ ಸುಡುತ್ತಿತ್ತು. ಅವಳನ್ನು ಆವರಿಸಿಕೊಂಡು ನಿಧಾನವಾಗಿ ಮಂಚದ ಮೇಲೆ ಮಲಗಿಸಿದ. ಇದೇನು ಸಾವಿತ್ರಿ, ಮೈ ಇಷ್ಟು ಬಿಸಿಯಾಗಿದೆ, ಜ್ವರ ಬಂದಿದೆಯಾ ಎಂದು ಪ್ರಶ್ನೆ ಮಾಡಿದ. ಅವಳು ಸುಧಾರಿಸುತ್ತಾ ಮೆಲುದೊನಿಯಲ್ಲಿ ಹೌದು ಎಂದಳು. ಅದಕ್ಕೆ ನಾ ಇವತ್ತು ಸ್ಕೂಲಿಗೆ ಬರದೇ ಇರೋ ಕಾರಣ ಎಂದು ಕೇಳಿದ. ಹೌದೆಂದಳು ಸಾವಿತ್ರಿ. ನಾನಷ್ಟು ನಿನಗೆ ಹೊರಗಿನವನ? ಜ್ವರ ಬಂದಿದೆ ಅಂತ ನನಗೆ ಯಾಕೆ ವಿಷಯ ತಿಳಿಸಲಿಲ್ಲ ನೀನು ಎಂದು ಪ್ರಶ್ನಿಸಿದ. ನೀವು ಇಲ್ಲಿ ಏಕೆ ಬಂದಿರಿ? ಯಾರಾದರೂ ಜನ ನೋಡಿದರೆ ಏನೆಂದುಕೊಂಡಾರು? ದಯವಿಟ್ಟು ನೀವು ಇಲ್ಲಿಂದ ಹೊರಟು ಹೋಗಿ ಎಂದಳು. ಮಧುಕರ್, ಈ ಸಮಾಜ ನಾವಿದ್ದರೆ ಮಾತ್ರ, ನಾವಿಲ್ಲದಿದ್ದರೆ ಯಾವ ಸಮಾಜ? ನಾವು ಹೇಗಿದ್ದರೂ ಒಂದು ಮಾತನಾಡುತ್ತದೆ. ಯಾವತ್ತೂ ನಾವು ಸಮಾಜಕ್ಕೆ ಅಂಜಿ ಬದುಕಬಾರದು. ಹಾಗಂತ ತಪ್ಪು ದಾರಿ ಹಿಡಿಯುವುದು ಅಲ್ಲ. ಇದೆಲ್ಲವನ್ನು ನಿಧಾನವಾಗಿ ಮಾತನಾಡೋಣ. ಮೊದಲು ನೀನು ಸುಧಾರಿಸು ಎಂದು ಹೇಳಿ ಅವಳಿಗೆ ಸ್ವಲ್ಪ ಕುಡಿಯಲು ಬಿಸಿ ನೀರನ್ನು ಇಟ್ಟು ಸ್ವಲ್ಪ ಗಂಜಿಯನ್ನು ಮಾಡಿ ಒಂದು ಚಿಕ್ಕ ಬಟ್ಟೆಯನ್ನು ತೆಗೆದುಕೊಂಡು ನೀರಿನಲ್ಲಿ ಅದ್ದಿ ಅವಳ ಹಣೆಯ ಮೇಲೆ ಇಟ್ಟು ಹೇಳಿದ, ಸಾವಿತ್ರಿ, ನೀನು ಮೊದಲು ಹುಷಾರಾಗು, ನಂತರ ಎಲ್ಲ ಮಾತನಾಡೋಣ ಎಂದು ಹೇಳಿ ಹೊರಟು ಹೋದ. ಅರ್ಧ ಗಂಟೆ ಕಳೆದ ನಂತರ ಮತ್ತೆ ಮಧುಕರ ಕೆಲವೊಂದು ಔಷಧಿಗಳನ್ನು ಹಿಡಿದು ಅವಳಿಗೆ ಕೊಟ್ಟು ಬೇಗ ಹುಷಾರಾಗು ಎಂದು ಹೇಳಿ ಹೋದ. ಮಾರನೇ ದಿನ ಸಾಯಂಕಾಲ ಮತ್ತೆ ಮಧುಕರ್ ಸಾವಿತ್ರಿಯ ಮನೆಗೆ ಹೋದ. ಆದರೆ ಆತನ ಸ್ನೇಹಿತನ ಜೊತೆ. ಮಧುಕರನ ಸ್ನೇಹಿತ ಮಧುಕರನ ಜೀವನದಲ್ಲಿ ನಡೆದ ವಿಷಯವನ್ನೆಲ್ಲ ಅವಳಿಗೆ ತಿಳಿಸಿದ ಮತ್ತು ಮಧುಕರನನ್ನು ಮದುವೆಯಾಗಲು ಒತ್ತಾಯಿಸಿದ.
ಸಾವಿತ್ರಿ ಕಣ್ಣಲ್ಲಿ ನೀರು ತುಂಬಿ ಬಂತು. ನಾನೊಬ್ಬ ವಿಧವೆ ಮತ್ತು ಇಬ್ಬರು ಮಕ್ಕಳ ತಾಯಿ ನಾನು. ಅದು ಹೇಗೆ ನನ್ನನ್ನು ಮದುವೆಯಾಗಲು ಬಯಸುವಿರಿ ಎಂದು ಪ್ರಶ್ನಿಸಿದಳು. ನಿಮ್ಮ ಮಕ್ಕಳಿಗೆ ಈ ಎಲ್ಲ ವಿಷಯವನ್ನು ತಿಳಿಸಿ ಮದುವೆಯಾಗೋಣ ಎಂದು ಮಧುಕರ ಮತ್ತು ಆತನ ಸ್ನೇಹಿತ ಅವಳನ್ನು ಒಪ್ಪಿಸಿದರು. ಇಷ್ಟು ಹೇಳಿ ಮಧುಕರನ ಸ್ನೇಹಿತ ಮನೆಗೆ ತೆರಳಿದ. ನಂತರ ಮಧುಕರ ಹೇಳಿದ, ಸಾವಿತ್ರಿ, ನಿಮಗೆ ಒಬ್ಬರ ಬೆಂಬಲ ಬೇಕೇ ಬೇಕು. ನಾನು ಇದ್ದರೆ? ಆಗ ಅವಳು ಬೆಚ್ಚಿ ಬಿದ್ದಳು. ನಾನು ವಿಧವೆ, ನನಗೆ ವಯಸ್ಸಾಗಿದೆ, ಮತ್ತೆ ಪುನರುಚ್ಚರಿಸಿದಳು. ಅವನು ಮತ್ತೆ ಹೇಳಿದ, ನನಗೆ ನಿಮ್ಮ ಹೃದಯ ಮುಖ್ಯ, ನಿಮ್ಮ ಭೂತಕಾಲ ನನಗೆ ಮಹತ್ವವಲ್ಲವೆಂದಾಗ ಅವನ ಕಣ್ಣಲ್ಲಿ ಮೊದಲ ಬಾರಿಗೆ ಗೌರವದ ಪ್ರೀತಿ ಬೆಳಕು ಕಂಡಳು. ಅವಳನ್ನು ತಬ್ಬಿಕೊಂಡು ಹಣೆಗೆ ಮುತ್ತನ್ನಿಟ್ಟ. ನಿಧಾನವಾಗಿ ಸಾವಿತ್ರಿ ಮಕ್ಕಳಿಗೆ ವಿಷಯ ತಿಳಿಸಿದಳು. ಮಕ್ಕಳು, ಅಮ್ಮ ನೀನು ಸಂತೋಷವಾಗಿದ್ದರೆ ನಮಗೆ ಅಷ್ಟೇ ಸಾಕು, ಮದುವೆಯಾಗು ಎಂದರು. ಸರಳ ಮದುವೆಯಾಯಿತು. ಯಾವ ಡೊಳ್ಳು ಇಲ್ಲ, ಯಾವ ಆಡಂಬರನೂ ಇಲ್ಲ, ಆದರೆ ಮನಸ್ಸಿನಲ್ಲಿ ಸಂತೋಷ. ಸಾವಿತ್ರಿ ಮತ್ತು ಮಧುಕರ ಮರು ಮದುವೆಯಾದರು. ಸಾವಿತ್ರಿಗೆ ಮಧುಕರ ಕೊರಳಲ್ಲಿ ಮಂಗಲಸೂತ್ರ ಕಟ್ಟಿದಾಗ ಅವಳ ಕಣ್ಣಲ್ಲಿ ಕಣ್ಣೀರು ಜಿನುಗುತ್ತಿತ್ತು. ದುಃಖದ ಕಣ್ಣೀರಲ್ಲ, ಆನಂದ ಬಾಷ್ಪ. ಮಧುಕರ ಜೊತೆ ಸಾವಿತ್ರಿ ಬೆಳಗಿನ ಚಹಾ ಸೇವಿಸುವುದು, ದೇವಾಲಯಕ್ಕೆ ಹೋಗುವುದು, ಮಾತು, ನಗು, ಹರಟೆ, ಗೌರವ, ಕಾಳಜಿ ಎಲ್ಲವೂ ಹೊಸ ಬದುಕು ಶುರುವಾಯಿತು. ಇದು ಅವಳ ಕನಸಿಗೂ ಮೀರಿದ ಜೀವನ. ಒಂದು ದಿನ ಅವಳು ಹೇಳಿದಳು, ನಾನು ಮತ್ತೆ ಹುಟ್ಟಿದಂತೆ ಅನ್ನಿಸುತ್ತಿದೆ. ಅದಕ್ಕೆ ಮಧುಕರ ಹೇಳಿದ, ನೀನು ಬದುಕು ಗೆದ್ದವಳು. ಈ ಕಥೆಯ ಕೊನೆಯ ಸಂದೇಶವೇನೆಂದರೆ, ಸಾವಿತ್ರಿ ಅರಿತುಕೊಂಡಳು, ಜೀವನ ಯಾವಾಗಲೂ ಮುಗಿಯುವುದಿಲ್ಲ. ದುಃಖದ ನಂತರವೂ ಸುಖ ಬರುತ್ತದೆ. ತ್ಯಾಗ ವ್ಯರ್ಥವಾಗುವುದಿಲ್ಲ. ಪ್ರೀತಿ ಮತ್ತೆ ಬರುತ್ತದೆ. ಅವಳ ಜೀವನದ ಪಾಠ ಯಾವ ರೀತಿ ಅರಿತಳು ಅಂದರೆ, ಹೆಂಗಸಿನ ಶಕ್ತಿ ಅಳಿಯದು. ಅವಳು ಒಮ್ಮೆ ಮುರಿದರೂ ಮತ್ತೆ ಅರಳುತ್ತಾಳೆ. ಇವತ್ತಿನ ಕತೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು Quiz time ಕತೆ ಕವನಗಳು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.